ನಮಸ್ಕಾರ ವೀಕ್ಷಕರೇ, ಜ್ಞಾನ ಸಂಪತ್ತು ಚಾನಲ್ಗೆ ಸ್ವಾಗತ. ಜೀವನದಲ್ಲಿ ಸದಾ ಖುಷಿಯಾಗಿರಲು, ನಿಮ್ಮ ಬದುಕು ನೀವು ಅಂದುಕೊಂಡ ಹಾಗೆ ಬದಲಿಸಲು, ಜೀವನದ ಗುಣಮಟ್ಟ ಅತ್ಯುತ್ತಮವಾಗಿ ಸುಧಾರಿಸಲು, ನಿಮ್ಮ ಆಯಸ್ಸು ವೃದ್ಧಿಯಾಗಲು, ನಿಮ್ಮ ಜೀವನದಲ್ಲಿ ಸದಾ ಬಿ ಪಾಸಿಟಿವ್ ಆಗಿ ಸದಾ ಖುಷಿಯಾಗಿ ಇರಲು ಕೆಲವೊಂದು ಟಿಪ್ಸ್ಗಳನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಕೆಲವರು ಜೀವನದಲ್ಲಿ ಬರೀ ನೆಗೆಟಿವ್ ಥಿಂಕಿಂಗನ್ನು ಮಾಡ್ತಿರ್ತಾರೆ, ನೆಗೆಟಿವ್ ಥಿಂಕಿಂಗನ್ನು ಯೋಚನೆ ಮಾಡ್ತಿರ್ತಾರೆ. ನನಗೆ ಆ ಕೆಲಸ ಮಾಡಲು ಸಾಧ್ಯವಿಲ್ಲ, ನಾನು ಜಾಬ್ಗೆ ಹೋದರೆ ಆ ಕೆಲಸ ನನಗೆ ಬರುತ್ತೋ ಇಲ್ವೋ, ಇಂಥವರು ಜೀವನದಲ್ಲಿ ಬರೀ ಭಯವನ್ನು ವ್ಯಕ್ತಪಡಿಸಿರುತ್ತಾರೆ. ಯಾವುದೇ ಕೆಲಸಕ್ಕೂ ಮುಂದಾಗುವುದಿಲ್ಲ, ಎಲ್ಲದಕ್ಕೂ ಹಿಂದೆ ಸರಿಯುತ್ತಾರೆ. ಮತ್ತೆ ಸದಾ ಚಿಂತೆ, ಒತ್ತಡ, ಮನಸ್ಸಿನ ವ್ಯಥೆಗಳು, ಇವುಗಳಿಂದ ಅವರ ಆರೋಗ್ಯ ಸಮಸ್ಯೆ ಕೂಡ ಹೆಚ್ಚಾಗುತ್ತದೆ. ಇದರ ಬದಲು ಯಾವಾಗಲೂ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಿದ್ರೆ ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿ ಪಡೆಯಬಹುದು. ದೇಹದ ಆರೋಗ್ಯ ಕಾಪಾಡಿಕೊಳ್ಳುವುದರ ಮೂಲಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಬಹುದು, ಆಯಸ್ಸು ಹೆಚ್ಚಿಸಿಕೊಳ್ಬಹುದು. ನಿಮ್ಮ ಜೀವನ ಉದ್ದೇಶ ಏನಿದೆ ಅದನ್ನು ನೀವು ಈಡೇರಿಸಿಕೊಳ್ಬಹುದು. ಹಾಗಾದರೆ ನಮ್ಮ ಜೀವನದಲ್ಲಿ ನಾವು ಪಾಸಿಟಿವ್ ಆಗಿರಲು ಇಲ್ಲಿ ಕೆಲವೊಂದು ಟಿಪ್ಸ್ಗಳನ್ನು ನೋಡೋಣ ಬನ್ನಿ. ನಂಬರ್ ಒನ್, ನಾವು ಎಲ್ಲರಿಗೂ ಗ್ರ್ಯಾಟಿಟ್ಯೂಡ್ ಹೇಳುವುದನ್ನು ರೂಢಿ ಮಾಡಿಕೊಳ್ಬೇಕು. ವಸ್ತು ಆಗಿರಲಿ, ವ್ಯಕ್ತಿ ಆಗಿರಲಿ, ಬ್ರಹ್ಮಾಂಡ ಎಲ್ಲದಕ್ಕೂ ಧನ್ಯವಾದವನ್ನು ಹೇಳಬೇಕು. Thanks ಹೇಳುವುದರಿಂದ ನಮ್ಮಲ್ಲಿನ ಒತ್ತಡ ಕಡಿಮೆ ಮಾಡುತ್ತದೆ. ನೀವು ನೀರು ಕುಡಿಯುವಾಗ ನೀರಿಗೆ thanks ಅಂತ ಹೇಳಿ, ಮಲಗಿ ಏಳುವಾಗ ನಿಮ್ಮ ಹಾಸಿಗೆಗೆ thanks ಅಂತ ಹೇಳಿ, ಊಟ ಮಾಡುವಾಗ ಊಟಕ್ಕೆ thanks ಅಂತ ಹೇಳಿ ನಮಸ್ಕರಿಸಿ, ಎದ್ದ ಕೂಡಲೇ ಬ್ರಹ್ಮಾಂಡಕ್ಕೆ thanks ಹೇಳಿ. ನಿಮಗೆ ಖುಷಿ ನೀಡುವ ಜನರ ಬಗ್ಗೆ ಆಲೋಚಿಸಿ, ನಿಮಗೆ ಖುಷಿ ಕೊಡುವ ವಿಷಯ ವಸ್ತುಗಳ ಬಗ್ಗೆ ವಿಚಾರ ಮಾಡಿ, ಇವರೆಲ್ಲರಿಗೂ ಧನ್ಯವಾದವನ್ನು ಹೇಳಿ. ಈ ಒಂದು ಚಿಕ್ಕ thanks ನಿಮ್ಮ ಜೀವನದಲ್ಲಿ ತುಂಬ ಬದಲಾವಣೆಯನ್ನು ತರುತ್ತದೆ. ನಂಬರ್ ಟು, ನಗುವುದನ್ನು ಕಲಿಯಿರಿ. ನಗುವುದಕ್ಕೆ ಹಿಂಜರಿಯಬೇಡಿ. ಸದಾ ನಗುತ್ತಾ ನಗುಮುಖದಿಂದ ಇದ್ದರೆ ನಿಮ್ಮಲ್ಲಿರುವ ಒತ್ತಡ, ಮನಸ್ಸಿನ ಖಿನ್ನತೆಯನ್ನ ಕಡಿಮೆ ಮಾಡಬಹುದು. ನೆಗೆಟಿವ್ ಆಲೋಚನೆಗಳು ಬಂದರೆ ಅವುಗಳನ್ನು ಬದಿಗೊತ್ತಿ ಅಲ್ಲಿ ಸಕಾರಾತ್ಮಕ ಆಲೋಚನೆಯನ್ನ ತರಬೇಕು. ಯಾವಾಗಲೂ ನಗು ನಗುತ್ತಾ ಇನ್ನೊಬ್ಬರನ್ನ ನಗಿಸುತ್ತಾ ಖುಷಿಯಾಗಿರಿ. ಒಳ್ಳೆಯ ವಿಷಯಗಳನ್ನೇ ಶೇರ್ ಮಾಡಿಕೊಳ್ಳಿ, ಇದರಿಂದ ಮೂಡ್ ಕೂಡ ಚೆನ್ನಾಗಿರುತ್ತೆ. ನಂಬರ್ ತ್ರೀ, ಒಳ್ಳೆಯ ವಿಚಾರಗಳನ್ನೇ ಆಲೋಚಿಸಿ. ಮನಸ್ಸೆಂಬುದು ಮರ್ಕಟ. ಮನಸ್ಸನ್ನು ಕಂಟ್ರೋಲ್ ಮಾಡೋಕೆ ಯಾರಿಂದಲೂ ಆಗುವುದಿಲ್ಲ. ನಾವು ಅಲ್ಲಿ ಬರೀ ನೆಗೆಟಿವ್ ಆಲೋಚನೆ ಮಾಡ್ತಿದ್ರೆ, ನೆಗೆಟಿವ್ ಥಿಂಕಿಂಗ್ ಮಾಡ್ತಿದ್ರೆ ಅದರ ಬಗ್ಗೆನೇ ಆಲೋಚನೆಗಳು ಬರುತ್ತವೆ. ನಾವು ಕಂಟ್ರೋಲ್ ಮಾಡೋಕ್ಕೂ ಆಗುವುದಿಲ್ಲ. ಬದಲಾಗಿ ಪಾಸಿಟಿವ್ ಒಳ್ಳೆಯ ವಿಷಯಗಳು, ಸಂಗತಿಗಳ ಬಗ್ಗೆ ಚರ್ಚೆ ಮಾಡುವುದಾಗಿರ್ಬೋದು, ಬರೆಯುವುದಾಗಿರ್ಬೋದು, ನಾವು ಯಾವಾಗಲೂ ಪಾಸಿಟಿವ್ ಆಲೋಚನೆ ಬಗ್ಗೆನೇ ಮಾತಾಡಬೇಕು.
ನಿಮ್ಮ ಮನೆಯವರಿಗೆ, ನಿಮ್ಮ ಸ್ನೇಹಿತರಿಗೆ, ಬಂಧು ಬಳಗದವರಿಗೆ ಒಳ್ಳೆಯದನ್ನೇ ಬಯಸಿ. ಇದರಿಂದ ನಿಮ್ಮ ಮನಸ್ಸು ನಿಷ್ಕಲ್ಮಶವಾಗಿರುತ್ತದೆ. ಇದರಿಂದ ಅಲ್ಲಿ ಒಳ್ಳೆಯ ವಿಚಾರಗಳು ಬರುತ್ತವೆ. ನಂಬರ್ ಫೋರ್, ಒಳ್ಳೆಯ ವಿಚಾರಗಳನ್ನು ಬರೆಯುವುದು ರೂಢಿ ಮಾಡಿಕೊಳ್ಳಿ. ಪ್ರತಿದಿನ ನಿಮ್ಮ ಜೀವನದಲ್ಲಿ ಆಗಿರುವ ಒಳ್ಳೆಯ ಘಟನೆಗಳ ಬಗ್ಗೆ ಬರೆಯಿರಿ ಹಾಗೂ ನೀವು ಮುಂದೆ ಏನಾದರೂ ಸಾಧನೆ ಮಾಡಬೇಕಿರುವ ವಿಷಯದ ಕುರಿತು, ಖುಷಿ ವಿಚಾರದ ಕುರಿತು ಬರೆಯಿರಿ. ಇದರಿಂದ ನಿಮ್ಮಲ್ಲಿ ಆಶಯವಾದಿ ಹೆಚ್ಚುತ್ತದೆ ಮತ್ತು ಸೆಲ್ಫ್ ಕಾನ್ಫಿಡೆನ್ಸ್ ಕೂಡ ಹೆಚ್ಚುತ್ತದೆ. ನಂಬರ್ ಫೈವ್, ಸಕಾರಾತ್ಮಕವಾಗಿರುವ ವ್ಯಕ್ತಿಗಳೊಂದಿಗೆ ನಿಮ್ಮ ಸ್ನೇಹ ಸಂಬಂಧ ಹಂಚಿಕೊಳ್ಳಿ. ಕೆಲವರು ಇನ್ನೊಬ್ಬರ ಬಗ್ಗೆ ಟೀಕೆ ಮಾಡ್ತಿರ್ತಾರೆ, ಕೆಟ್ಟದಾಗಿ ಮಾತನಾಡ್ತಿರ್ತಾರೆ, ಅವ್ರು ಹಾಗೆ ಇವ್ರು ಹೀಗೆ ಅಂತ ಅವರ ಬಗ್ಗೆ ಕಂಪ್ಲೇಂಟ್ ಮಾಡ್ತಿರ್ತಾರೆ. ಮೊದಲು ಇಂಥವರಿಂದ ದೂರವಿರಿ. ಇದು ನಿಮ್ಮ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ಆದಷ್ಟು ನೆಗೆಟಿವ್ ಯೋಚನೆ ಮಾಡುವ ವ್ಯಕ್ತಿಗಳಿಂದ ದೂರವಿರಿ. ನಂಬರ್ ಸಿಕ್ಸ್, ನಿಮ್ಮೊಂದಿಗೆ ಸಕಾರಾತ್ಮಕವಾಗಿ ಮಾತನಾಡಿ. ಬೇರೆಯವರ ಜೊತೆ ಪಾಸಿಟಿವ್ ಆಗಿ ಎಷ್ಟು ಮಾತನಾಡ್ತೀರಾ ಅಷ್ಟೇ ಖುಷಿಯಿಂದ, ಪ್ರೀತಿಯಿಂದ ನಿಮ್ಮ ಮನಸ್ಸಿನ ಜೊತೆ ಮಾತನಾಡಿ. ನಿಮ್ಮ ಹ್ಯಾಪಿ ಮೂಮೆಂಟನ್ನು ವಿಜುವಲೈಸ್ ಮಾಡ್ತಾ ನಿಮ್ಮ ಮನಸ್ಸಿಗೆ ಶೇರ್ ಮಾಡಿಕೊಳ್ಳಿ. ನಂಬರ್ ಸೆವೆನ್, ನಿಮ್ಮಲ್ಲಿರುವ ನಕಾರಾತ್ಮಕ ಗುಣಗಳನ್ನು ಗುರುತಿಸಿ. ಪ್ರತಿಯೊಬ್ಬರಲ್ಲಿ ನೆಗೆಟಿವ್ ಗುಣಗಳು ಇದ್ದೇ ಇರುತ್ತವೆ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಈ ಆರು ಗುಣಗಳಲ್ಲಿ ಹೆಚ್ಚು ಕಡಿಮೆ ಇರುತ್ತವೆ. ಅತಿಯಾದ ಕೋಪ ದವಡೆಗೆ ಮೂಲ ಅನ್ನುವ ಹಾಗೆ ಕೋಪ ಹೆಚ್ಚಾದರೂ ಕೂಡ ಸಮಸ್ಯೆ ಬರುತ್ತೆ, ಹೊಟ್ಟೆ ಕಿಚ್ಚು ಹೆಚ್ಚಾದರೂ ಕೂಡ ಸಮಸ್ಯೆ ಬರುತ್ತೆ. ಹೀಗೆ ಈ ಆರು ಗುಣಗಳಲ್ಲಿ ಹೆಚ್ಚು ಕಡಿಮೆ ಇದ್ದರೂ ಕೂಡ ಸಮಸ್ಯೆ ಬಂದೇ ಬರುತ್ತೆ. ಇವುಗಳಿಂದ ನಮ್ಮಲ್ಲಿ ನೆಗೆಟಿವ್ ಆಲೋಚನೆಗಳು ಹೆಚ್ಚಾಗುತ್ತವೆ. ಇವುಗಳನ್ನು ಕಡಿಮೆ ಮಾಡಿಕೊಳ್ಳಬೇಕೆಂದರೆ ಜೀವನದಲ್ಲಿ ಧ್ಯಾನ ಮಾರ್ಗ ಒಂದೇ ದಾರಿ. ಧ್ಯಾನ ಮಾಡುವುದರಿಂದ ನಮ್ಮಲ್ಲಿ ಪಾಸಿಟಿವಿಟಿನ ಹೆಚ್ಚಿಸಿಕೊಳ್ಬಹುದು. ನಂಬರ್ ಏಟ್, ನಿಮ್ಮ ದಿನವನ್ನು ಸಕಾರಾತ್ಮಕವಾಗಿ ಆರಂಭಿಸಿ. ಬೆಳಗ್ಗೆ ಎದ್ದ ಕೂಡಲೇ ದಿನವನ್ನು ಖುಷಿಯಿಂದ ಪ್ರಾರಂಭಿಸಿ. ಸಕಾರಾತ್ಮಕ ಮನೋಭಾವನೆಯಿಂದ ದಿನವನ್ನು ಪ್ರಾರಂಭಿಸಿ. ಇದು ನಿಜಕ್ಕೂ ಒಳ್ಳೆಯ ದಿನ ಎಂದುಕೊಂಡು ಆರಂಭಿಸಿ. ಈ ರೀತಿಯ ಸಕಾರಾತ್ಮಕ ಕ್ರಮಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡ್ರೆ ನೀವು ಸಾಕಷ್ಟು ಬದಲಾವಣೆಯನ್ನು ಕಾಣುತ್ತೀರಿ. ಈ ಎಂಟು ಟಿಪ್ಸ್ಗಳು ನೀವು ಕೂಡ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುತ್ತೀರಾ ಅಂತ ಭಾವಿಸುತ್ತಾ, ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಒಳ್ಳೆಯ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.